ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಭಾರತ ಭೂಮಿಯಲ್ಲಿ ಎಲ್ಲ ಊರುಗಳಲ್ಲಿಯೂ ಶ್ರೀರಾಮರ ದೇವಸ್ಥಾನಗಳಿರುತ್ತೆ. ಅಕಸ್ಮಾತ್ ಶ್ರೀರಾಮರ ದೇವಸ್ಥಾನ ಇಲ್ಲದೆ ಇದ್ದರೆ ಹನುಮಂತನ ದೇವಸ್ಥಾನ ಇದ್ದೇ ಇರುತ್ತೆ. ಹನುಮಂತನ ದೇವಸ್ಥಾನವೂ ಇಲ್ಲದೇ ಇದ್ದರೆ ಒಂದು ಬಂಡೆ ಮೇಲಾದರೂ ಹನುಮಂತನ ಚಿತ್ರ ಬರೆದಿರ್ತಾರೆ. ಅಂತಹ ಮಹಾ ವ್ಯಾಪ್ತ ದೈವ ಅಂದರೆ ಹನುಮಂತ. ಆತ ಕಪಿ ರೂಪವನ್ನು ಧರಿಸಿದ ಮರುತ್. ಹನುಮಂತನನ್ನು ನಾವು ನೋಡಿದರೆ, ಹನುಮಂತನ ಕ್ರಿಯೆಯನ್ನು ನೋಡಿದರೆ, ಹನುಮಂತನ ನಿಷ್ಠೆಯನ್ನು ನೋಡಿದರೆ ನಾವು ಹನುಮಂತನನ್ನು ಆದರ್ಶವಾಗಿ ಹೊಂದಬೇಕು ಅಂತ ಅಂದ್ಕೋಬೇಕು. ನಮಗೆ ಆದರ್ಶ ಚಲನಚಿತ್ರ ನಟರು, ನಮಗೆ ಆದರ್ಶ ಕ್ರಿಕೆಟ್ ಆಡ್ತಕ್ಕಂಥವರು, ನಮಗೆ ಆದರ್ಶ ಮಹಾಶ್ರೀಮಂತರಾಗಿರ್ ಇಂಥವರೇ ಆದರ್ಶ. ಆದರೆ ನಮಗೆ ಆದರ್ಶವಾಗಬೇಕಾಗಿರತಕ್ಕಂತಹವರನ್ನು ನಮ್ಮ ಪ್ರಾಚೀನ ಸಾಹಿತ್ಯ ದೊರಕಿಸಿಕೊಟ್ಟಿದೆ. ಒಬ್ಬ ಶ್ರೀರಾಮನನ್ನು ಕೊಟ್ಟಿದ್ದೆ, ಒಬ್ಬ ಶ್ರೀಕೃಷ್ಣನನ್ನು ಕೊಟ್ಟಿದ್ದೆ, ಒಬ್ಬ ಹನುಮಂತನನ್ನು ಕೊಟ್ಟಿದ್ದೆ, ಒಬ್ಬ ಅರ್ಜುನನನ್ನು ಕೊಟ್ಟಿದ್ದೆ, ಒಬ್ಬ ಭೀಮನನ್ನು ಕೊಟ್ಟಿದೆ. ಅವರು ಯಾರೂ ನಮಗೆ ಆದರ್ಶವಾಗಲ್ಲ. ನಮಗೆ ಆದರ್ಶವಾಗತಕ್ಕಂಥದ್ದು ಲೌಕಿಕವಾಗಿ ಅತ್ಯಂತ ಪ್ರಖರವಾದ ತೇಜಸ್ಸನ್ನು ಹೊಂದಿರತಕ್ಕಂಥದ್ದು. ಶ್ರೀಮದ್ ರಾಮಾಯಣದಲ್ಲಿ ಮಹಾ ಮಹಿಮರಾಗಿರತಕ್ಕಂಥವ್ರು ಯಾರು ಅಂತ ಚರ್ಚೆ ಮಾಡಿದಾಗ ಭರತ ಅಂತಾರೆ. ಯಾಕೆಂದರೆ ಆತನಿಗೆ ಎರಡು ಬಾರಿ ಆ ರಾಜ್ಯ ಬಂತು. ಎರಡು ಬಾರಿ ದತ್ತವಾದ ರಾಜ್ಯವನ್ನು ಅಣ್ಣನಿಗೋಸ್ಕರ ಬಿಟ್ಟುಬಿಟ್ಟ. ಯಾರಿಗಾಗಿ ಆ ರಾಜ್ಯ ಬೇಕಿತ್ತು ಅಂತ ಕೈಕೆ ಗಲಾಟೆ ಮಾಡಿದ್ಲೋ, ಯಾರಿಗಾಗಿ ದಶರಥ ಕೊಟ್ಟನೋ, ಯಾರಿಗಾಗಿ ಶ್ರೀರಾಮರು ಕೊಟ್ಟರು ಮತ್ತೊಮ್ಮೆ, ಅದನ್ನು ಆತ ಬಿಟ್ಬಿಟ್ಟ. ಆತನಿಗೇನೂ ನಿಯಮವಾಗಿರಲಿಲ್ಲ. ಆದರೂ ಅಣ್ಣನಂತೆಯೇ ಜಟಾವಲ್ಕಲಗಳನ್ನು ಧರಿಸಿ ಊರಿನೊಳಗೂ ಬರಲ್ಲ ಅಂದ್ಬಿಟ್ಟ ಆತ. ಅಯೋಧ್ಯೆಯೊಳಗೆ ಪ್ರವೇಶನೇ ಮಾಡಲ್ಲ ಅಂತ ನಂದಿಗ್ರಾಮದಲ್ಲಿ ಸೇರಿಬಿಟ್ಟ. ಆತ ಮಹಾ ದೊಡ್ಡ ತ್ಯಾಗಿ, ಅನುಮಾನವೇ ಇಲ್ಲ ಅಂತ.
ಇನ್ನು ಲಕ್ಷ್ಮಣ ಆತ ಮಹಾತ್ಯಾಗಿ. ಶ್ರೀರಾಮನು ತಲೆ ಚಾಚಿಕೊಳ್ತಾರೆ, ಬರಬೇಡ ಅಂತಂದು ಕೇಳಲ್ಲ. ಇಡೀ ವನವಾಸದಲ್ಲಿ ಹೆಚ್ಚು ಕಷ್ಟವನ್ನು ಅನುಭವಿಸಿದ್ದು ಲಕ್ಷ್ಮಣನೇ. ಅಣ್ಣನಿಗೆಲ್ಲ ತಯಾರು ಮಾಡಬೇಕಾಯಿತು, ಪಾಕ ಸಿದ್ಧಪಡಿಸಬೇಕಾಯಿತು, ಮನೆ ಕಟ್ಕೊಡ್ಬೇಕಾಯಿತು, ಎಲ್ಲವೂ ಅವಂದೇನೆ. ಕೊನೆಗೆ ಇಂದ್ರಜಿತುವನ್ನು ಸಾಯಿಸಲೂ ಬೇಕಾಗಿದ್ದಕ್ಕೆ ಲಕ್ಷ್ಮಣನೇ ಕಾರಣ ಆಗಬೇಕಾಯಿತು. ಶ್ರೀರಾಮರು ಒಳಕ್ಕೆ ಹೋಗೋ ಹಾಗಿಲ್ಲ, ನಿಕುಂಭಿಲೆಯಲ್ಲಿ ಯಾಗ ಮಾಡ್ತಾ ಇದ್ದಾಗ ಪುರಪ್ರವೇಶ ಮಾಡೋ ಹಾಗಿಲ್ಲ, ತಾಯಿಗೆ ಮಾತು ಕೊಟ್ಬಿಟ್ಟಿದ್ದೀನಿ. ಭಾಳ ದೊಡ್ಡ ದೊಡ್ಡ ಪಾತ್ರಗಳವೆಲ್ಲ. ಕೊನೆಗೆ ಸರ್ಪಾಸ್ತ್ರಹತನಾಗಿ ಸತ್ತು ಹೋಗಬೇಕಾಯ್ತು. ಸತ್ತೇ ಹೋಗಿಬಿಟ್ಟ ಅಂಥೇಳಿ ಶ್ರೀರಾಮರು ಗೋಳಾಡಿದ್ದು ಆಗೋಯ್ತು. ಆಮೇಲೆ ಬದುಕಿದ್ದು ಬೇರೆ. ಆದ್ದರಿಂದ ಲಕ್ಷ್ಮಣ ಮಹಾತ್ಯಾಗಶೀಲ, ಮಹಾ ಭ್ರಾತೃ ಪ್ರೇಮಿ ಇತ್ಯಾದಿ ಇತ್ಯಾದಿ ಆತನ ಬಗ್ಗೆ ವರ್ಣನೆ ಇದೆ ಇದೆ ಅದರಿಗೇನು ಸಂದೇಹ ಇಲ್ಲ. ಆದರೆ ಈ ಇಬ್ಬರಿಗೂ ಒಂದು ಕಾರಣ ಇತ್ತು. ಈ ಇಬ್ಬರಿಗೂ ತಮ್ಮ ಅಣ್ಣನಾಗಿರತಕ್ಕಂಥ ಶ್ರೀರಾಮರನ್ನು ಮೆಚ್ಚಿಸುವ, ತಮ್ಮ ಅಣ್ಣನಾಗಿರತಕ್ಕಂತಹ ಶ್ರೀರಾಮರ ಮಾತಿಗೆ ವಿರೋಧಿಸದ ಒಂಥರಹ ಭ್ರಾತೃಪ್ರೇಮದ ಅತಿಶಿಖರದಲ್ಲಿ ಇದ್ದರು ಅವರಿಬ್ಬರು. ಇವರಿಬ್ಬರಿಗಿನ್ನ ಸ್ವಲ್ಪ ಜಟಾಯು ಮೇಲ್ರಿ ಅಂತ ಹೇಳ್ತಾರೆ. ಅದರೊಳಗೂ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಜಟಾಯು ಮಹಾರಾಜ ಅಂತ ಕರೀತಾರೆ. ತನ್ನ ಪ್ರಾಣವನ್ನೇ ಕೊಡಬೇಕಾಯಿತು ಶ್ರೀರಾಮರ ಪತ್ನಿಯನ್ನು ರಕ್ಷಿಸುವ ಹಿನ್ನೆಲೆಯಲ್ಲಿ ಪ್ರಾಣನೇ ಕೊಟ್ಬಿಟ್ಟ ಆತ. ಬಹಳ ದೊಡ್ಡ ವ್ಯಕ್ತಿ. ಆದರೆ ಆತನಿಗೂ ಒಂದು ಕಾರಣ ಇತ್ತು. ದಶರಥ ಆತನಿಗೆ ಸ್ನೇಹಿತ, ಏ ಸ್ನೇಹಿತನ ಮಗ ಅಂತಂತ. ಈ ಯಾವುದೇ ಕಾರಣವೂ ಇಲ್ಲದೆ ಇದ್ದಿದ್ದು ಹನುಮಂತನೇ. ಶ್ರೀರಾಮರ ಸಂಪರ್ಕವೇ ಇರಲಿಲ್ಲ ಅವರಿಗೆ. ಸುಮ್ಮನೆ ಕೇಳಿದ್ದರು ಶ್ರೀರಾಮರನ್ನು, ಶ್ರೀರಾಮರ ಬಗ್ಗೆ ತಿಳ್ಕೊಂಡಿದ್ದರು. ತಿಳ್ಕೊಂಡವರ ದರ್ಶನ ಮಾಡಲಿಕ್ಕೆ ಹೋದರು. ಸುಗ್ರೀವ ಹೇಳ್ತಾನೆ, ಶ್ರೀರಾಮರಲ್ಲಿ ಓಡಾಡ್ತಾ ಇದ್ದಾಗ, ರಾಮರು ಲಕ್ಷ್ಮಣ ಇಬ್ಬರು ಓಡಾಡ್ತಾ ಇದ್ದಾಗ, ಕಪಿರೂಪಂ ಪರಿತ್ಯಜ್ಯ, ನೀನು ಕಪಿಯ ರೂಪವನ್ನು ಬಿಡು, ಹೋಗಿ ಅವರು ಯಾರು ಅಂತ ನೋಡು. ಅವರು ವಾಲಿ ಕಡೆಯವರು ಇರ್ಬೋದು ಅಂತ ಕಾಣುತ್ತೆ, ಅವರಿಬ್ಬರು ಗೂಢಚಾರಿಗಳಿರಬಹುದು ಅಂತ ಕಾಣುತ್ತೆ. ನೀನು ಹೋಗಿ ಅವ್ರು ಯಾರು ಅಂತ ತಿಳ್ಕೊಂಡು ಬಾ. ನನಗೆ ಅಭಿಮುಖನಾಗಿ ನಿಂತುಕೊಂಡು ಅವರು ಮಿತ್ರರೋ ಶತ್ರುಗಳೋ ಅನ್ನತಕ್ಕಂಥದ್ದನ್ನು ಸಂಜ್ಞಾ ರೂಪದಲ್ಲಿ ತಿಳಿಸು ನನಗೆ ಅಂತೆಲ್ಲ ಉಪದೇಶ ಮಾಡಿ ಕಳಿಸಿದ್ದ ಸುಗ್ರೀವ.
ರಾಧಮ್ಮನವರೇ, ನಿಮಗೊಂದು ಪ್ರಶ್ನೆ, ಉತ್ತರ ಹೇಳಿ. ಯಾವಾಗಲೂ ಉತ್ತರ ಹೇಳ್ತೀರಿ ನೀವು. ಶ್ರೀರಾಮರನ್ನು ಹನುಮಂತ ಭೇಟಿ ಮಾಡಿದಾಗ ಅವನ ಬಾಲದ ಉದ್ದ ಎಷ್ಟಿತ್ತು? ಎರಡಡಿ ಇತ್ತ, ಹತ್ತಡಿ ಇತ್ತು?
ಭೂಮಿಯಿಂದ ಆಕಾಶಕ್ಕೆ
ಬಾಲ ಇತ್ತ? ಏಮ್ಮ ನೌದು ಉಂಡವು ಎಂತುಂಡೆ ಎಷ್ಟಿತ್ತಮ್ಮ? ಎಷ್ಟು ಅಡಿ ಇತ್ತು ಹನುಮಂತನ ಬಾಲ?
ಬಲ ಇರಲಿಲ್ಲ.
ಕಪಿರೂಪಂ ಪರಿತ್ಯಜ್ಯ ಅಂತ
ಕಪಿ.
ಬಾಲವೇ
ಹೇಳ್ತಾರೆ.
ಅವನ ಕಪಿ ರೂಪದಲ್ಲೇ ಇರಲಿಲ್ಲ.
ಇರಲಿಲ್ರಿ.
ಗೊತ್ತಾಗದು.
ಈಗ ತಾನೇ ಹೇಳಿದೆ ನಾನು, ಕಪಿರೂಪಂ ಪರಿತ್ಯಜ್ಯ, ಕೋತಿ ವೇಷವನ್ನು ಬಿಟ್ಟುಬಿಡು ಅಂತ.
ಅದೇ ವಿಷಯವೇ ಇರಲಿಲ್ಲ.
ಆ ಕಪಿರೂಪಂ ಪರಿತ್ಯಜ್ಯ ಅನ್ನೋ ರಾಧಮ್ಮ ಗಮನ ಇಟ್ಟು ಕೇಳಬೇಕು ನೀವು, ನೀವು ಮಹಾಭಕ್ತೆ. ಕಪಿರೂಪಂ ಪರಿತ್ಯಜ್ಯ ಅಂತ ಹೇಳುವುದರೊಳಗೆ ಒಂದು ರಹಸ್ಯ ಇದೆ. ಅದು ಕೇವಲ ರೂಪ ಅಷ್ಟೇ, ಅದು ನಿಜವಾದ ಸ್ಥಿತಿಯಲ್ಲ. ಈ ವಿಜಯನಗರದಲ್ಲಿ, ಬೆಂಗಳೂರಿನಲ್ಲಿ ಒಂದು ಮಾರುತಿ ದೇವಸ್ಥಾನ ಇದೆ, ವಾಹನ ನಿಲ್ದಾಣದ. ಅದನ್ನು ಕೋತಿ ಬಂಡೆ ಅಂತ ಇದೆ. ಅದಕ್ಕೆ ಕೋತಿ ಬಂಡೆ ಅಂತ ಕರೆದಿದ್ದಕ್ಕೆ ಕೇಸ್ ಹಾಕಿದರು. ಕೋತಿ ಅಲ್ರಿ, ನಾವು ಮಾರುತಿ ಅಂತ ಕರಿತಾ ಇದ್ದೀವಿ, ಏನು ಕೋತಿ ಅಂತ ಯಾಕೆ ಕರಿತೀರಿ ಅಂತ ಗೆದ್ರು. ಕೋತಿ ಅಂತ ಅನ್ನಕೂಡುದು. ಮಾರುತಸ್ಯಾತ್ಮನಃ ಶ್ರೀಮಾನ್ ಹನುಮಾನ್ ನಾಮ ವಾನರಃ ವಜ್ರಸಂಹನನೋಪೇತೋ ವೈನತೇಯ ಸಮೋಜವೇ ಸರ್ವವಾನರ ಮುಖ್ಯೇಷು ಬುದ್ಧಿಮಾನ್ ಮತಿಮಾನ್ ಅಪಿ. ಶ್ರೀರಾಮರ ಜನನವೇ ಆಗಿರಲಿಲ್ಲ. ಆಗ ವಾಲ್ಮೀಕಿ ಮಹರ್ಷಿಗಳು ಬರೀತಾರೆ, ಮಾರುತಸ್ಯಾತ್ಮಜ ಶ್ರೀಮಾನ್ ಶ್ರೀಮಾನ್ ಅಂತ ಉಪಯೋಗಿಸ್ತಾರೆ ಹನುಮಂತನಿಗೆ. ಮಾರುತಸ್ಯಾತ್ಮಜ ಶ್ರೀಮಾನ್ ಹನುಮಾನ್ ನಾಮ ವಾನರಃ, ಹನುಮಂತ ಅನ್ನತಕ್ಕಂಥ ವಾನರ, ವಾನರ ರೂಪಿ. ಅದು ನಿಜವಾದ ಶಕ್ತಿ ಏನಯ್ಯ ಅಂದರೆ ಸರ್ವವಾನರ ಮುಖ್ಯೇಶು, ಸುಗ್ರೀವನೂ ಅಲ್ಲ ವಾಲಿಯೂ ಅಲ್ಲ, ಸರ್ವವಾನರ ಮುಖ್ಯೇಶು ಬುದ್ಧಿಮಾನ್ ಬಲವಾನಪಿ. ಬುದ್ಧಿಶಕ್ತಿಯಲ್ಲಾಗಲಿ ಬಲದಲ್ಲಿ ಆಗಲಿ ಅವನನ್ನು ಮೀರಿಸ್ತಕ್ಕಂಥವ್ರು ಯಾರೂ ಇಲ್ಲರಿ. ಆದ್ದರಿಂದ ಆತ ಮಾರುತಿ ಅಂತ ಹೇಳಬೇಕೇ ವಿನಃ ಕೋತಿ ಅಂತ ಹೇಳಬಾರದು. ಅದ್ರ ಬಗ್ಗೆ ನಾನು ಮಾತ್ರ ಒಂದು ಗಂಟೆ ಮಾತಾಡಬೇಕು, ಅದನ್ನು ಅಡುಗೆಯವರು ಗಲಾಟೆ ಮಾಡ್ತಾರೆ, ನೀವು ತಿಂಡಿ ಕಳಿಸೋದು ಭಾಳ ನಿಧಾನ ಆಗಿಬಿಡುತ್ತೆ. ಅದರಿಂದ ಹಲವಾರು ಪ್ರಸಂಗಗಳಲ್ಲಿ ಒಂದೇ ಒಂದು ಸಂದರ್ಭವನ್ನು ಮಾತ್ರ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಅದಕ್ಕೆ ಮುಂಚೆ ಈ ಊಟದ ವಿಷಯದಲ್ಲಿ ಭಾಳ ದೂರುಗಳು ಬರ್ತಾ ಇದೆ ನನಗೆ. ಅದೇನಪ್ಪ ಅಂದರೆ, ಊಟಕ್ಕೆ ಹೋಗಲ್ಲ ಅಂತ. ಊಟಕ್ಕೆ ಹೋಗದೆ ಬಿಟ್ಬಿಡ್ತೀರಿ, ಅವ್ರದ್ದು ಏನೋ ಲೆಕ್ಕ ಇಟ್ಕೊಂಡು ಅಡುಗೆ ಮಾಡಿರ್ತಾರೆ, ಅದೆಲ್ಲ ದಂಡ ಆಗುತ್ತೆ. ಮತ್ತು ಎಷ್ಟು ಜನ ಬರ್ತಾರೆ ಅನ್ನೋದು ವಾದಿರಾಜ್ ಅವರು ಸರಿಯಾಗಿ ಹೇಳಬೇಕು, ಅವ್ರು ಹೇಳಲ್ಲ, ಹೀಗಾಗಿ ಅಡುಗೆ ದಂಡ ಆಗುತ್ತೆ ಅಂತಂತಾರೆ. ನಮ್ಮ ಮೇಲೆ ಪರೋಕ್ಷವಾದ ದೂರ ಏನಪ್ಪ ಅಂದರೆ, ನೀವು ಮಾತಾಡ್ತಾ ಕೂತ್ಕೊಂಡ್ಬಿಡ್ತೀರಿ, ಆದ್ದರಿಂದ ಬರೋದು ತಿಂಡಿಗೆ ತಡ ಆಗುತ್ತೆ ಅಂತ. ನನಗೂ ಅದು ಹೊಳೆದಿರಲಿಲ್ಲ. ನಾನು ಸುಮ್ಮನೆ ಹತ್ತು ಹದಿನೈದು ನಿಮಿಷ ಅಂತೆ, ಅದು ಅರ್ಧ ಗಂಟೆ ಮುಕ್ಕಾಲು ಗಂಟೆ.